ಖಾರ ಜಾಸ್ತಿ ಬೇಕು ಅನ್ನೋರು ಪೆಪ್ಪರ್ ಪೌಡ್ರ್ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ.
ಇನ್ನ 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 ಒನ್ ಹಂಡ್ರೆಡ್ ಸ್ಪೈಸಿ ಬೇಕಂದ್ರೆ ಹೋಲ್ ಥಿಂಗ್ is bill ಮಾಡ್ಬೇಕಾ?
ಹ್ಞೂ ಒನ್ ಹಂಡ್ರೆಡ್ ಸ್ಪೈಸಿ ಬೇಕಂದರೆ ಓಲ್ ಓಲ್ ಥಿಂಗ್ನ ಸ್ಪಿಲ್ ಮಾಡಿಬಿಡಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್,
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಎಲ್ಲ ಕೆಲಸ ಆಯಿತು, ಒಂದಷ್ಟು ಕೆಲಸ ಎಲ್ಲ ಇತ್ತು ಮನೇಲಿ, ಎಲ್ಲ ಮುಗಿಸ್ಕೊಂಬಿಟ್ಟು ಇವಾಗ ಒಂದಷ್ಟು ಸ್ನ್ಯಾಕ್ಸ್ ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಬಂದೆ. ಇವ್ರಿಗಿನ್ನ ಮಾಡಿಸಿಲ್ಲ, ಕುಮಾರ್ ಮಾಡಿಸ್ತಾರೆ ಆಮೇಲೆ. ಸೊ ನಾನಿವಾಗ ಏನೋ ಒಂದು ಸ್ನ್ಯಾಕ್ಸ್ ಮಾಡಿಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ಅಡುಗೆ ಮನೆಗೆ ಹೋಗ್ತಿದ್ದೀನಿ. ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಡ್ವಿ. ಸೊ ಸ್ನ್ಯಾಕ್ಸ್ಗೆ ಏನು ಮಾಡ್ತಿದ್ದೀನಿ ಅಂತ ಅಂದರೆ ನೋಡಿ, ಮಶ್ರೂಮ್ ಎಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ಮಾಡಬೇಕು. ಏನು ಹಿಂಗೆ ಕರ್ಕರ್ಗಿದಾವೆ ಅಂದ್ಕೊಂಬೇಡಿ, ಇವು ಆರ್ಗ್ಯಾನಿಕ್ ಮಶ್ರೂಮು, ಬ್ರೌನ್ ಕಲರ್ ಇರ್ತವೆ ಈ ಥರ. ಇವಾಗ ಮಾಡ್ತೀನಿ. ಮಶ್ರೂಮ್ ಮಂಚೂರಿ ಮಾಡಲು ಇಲ್ಲ ಮಶ್ರೂಮ್ ಏನು ಮಾಡಲಿ, ಏನು ಡ್ರೈ ಮಾಡಲಿ ಏನೋ ಗೊತ್ತಾಯ್ತಿಲ್ಲ, ನೋಡ್ತೀನಿ. ಚಿರುನಿಗೂ ಕೇಳಿಬಿಟ್ಟು ಏನು ಮಾಡಲಿ ಅಂದ್ಬಿಟ್ಟು ಮಾಡ್ತೀನಿ. ಎಲ್ಲ ರೆಡಿ ಮಾಡಿ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಬೇಕು ಫ್ರೆಂಡ್ಸ್ ಇನ್ಮೇಲೆ. ಅವಾಗಿಂದ ಅವಾಗ ಏನೂ ಮಾಡೋಂಗಿಲ್ಲ, ಅಂದರೆ ಟೈಮ್ ಸಾಕಾಗಲ್ಲಲ್ಲ, ಅದಕ್ಕೆ ಒಂದಷ್ಟು ತರಕಾರಿ ಗಿರ್ಕಾರಿಗಳು ಎಲ್ಲನೂ ಕಟ್ ಮಾಡ್ಕೊಂಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊತೀನಿ. ಸೊ ಅದರಿಂದ ಆರಾಮಾಗಿ ಎತ್ಕೊಂಬಿಟ್ಟು ಬೇಗ ಬೇಗ ಎದ್ದು ಸ್ವಲ್ಪ ಏನಾದರೂ ಮಾಡೋದಿದ್ರೆ ಮಾಡ್ಕೊಂಬಿಟ್ಟು ತೊಗೊಂಡೋಗೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಈಗ ಶುರು ಮಾಡ್ತೀನಿ. ಏನು ಮಾಡೋದು ಎತ್ತ ಅಂದ್ಬಿಟ್ಟು. ಇಲ್ಲೊಂದು ಊಟದ ಬಾಕ್ಸ್ ತರಿಸಿದ್ದೆ, ಇದೆ. ಊಟದ ಬಾಕ್ಸು ಇರಲಿಲ್ಲ, ಸುಮ್ಮನೆ ಯಾವುದೋ ಒಂದು ಬಾಕ್ಸಲ್ಲಿ ತೊಗೊಂಡು ಹೋಯ್ತಿದ್ದೆ. ಅದಕ್ಕೆ ಒಂದು ಬಾಕ್ಸ್ ತರಿಸ್ಬಿಡೋಣ ಅಂತ ಅಂದ್ಬಿಟ್ಟು ತರಿಸ್ದೆ. ಯಾವುದು ಗೊತ್ತಾ ಇದು? ಬೆಂಟ್ ಗೋ, ಬೆಂಟ್ ಗೋ ಅಂತೆ. ಒಂದು ಬೆಲ್ಟ್ ಕೊಟ್ಟವ್ರೆ, ಎರಡು ಕಂಪಾರ್ಟ್ಮೆಂಟ್ಗಳಿದ್ದಾವೆ.
ಬೆಳಕು ಹಾಕೋಕೆ
ಇದು ಸ್ನ್ಯಾಕ್ಸ್ ಇಲ್ಲ ಏನಾದರೂ ಆರಾಮಾಗಿ ತಗೊಂಡೋಗೋದಕ್ಕೆ, ಸಲಾಡ್ಸು ಆ ಥರ ಹಾಕ್ಕೊಳ್ಳೋಕ್ಕೆ ಇದು.
ಎಕ್ಸ್ಟ್ರಾ ಪ್ಲೇಸ್ ಬೇಕಾ?
ಹ್ಞೂ
ಸಾರ ಹಾಕೋಕ್ಕೆ ಇಲ್ಲಂದ್ರೆ ಏನು
ಹ್ಞೂ ಬಂಗಾರಿ. ಸ್ಪೂನು, ಫೋರ್ಕು ಮತ್ತು ನೈಫ್ ಎಲ್ಲ ಅವರೇ ಕೊಟ್ಟಿದ್ದಾರೆ. ಇದು ಮೂರು ಮೂರಿದ್ದಾವೆ.
ಹೆಂಗೆ ನೋಡಿದೆ.
ಹ್ಞೂ ಮತ್ತು ಬಾಕ್ಸ್ ಇನ್ನೊಂದು. ಓಕೆ, ಇದಾಯಿತು. ಅದ್ರ ಜೊತೆ ಇಲ್ಲೊಂದಷ್ಟು ಸಾಕ್ಸ್ ತರಿಸಿದ್ದೆ ನನಗೆ, ಒಂದು ನಾಲ್ಕೈದು ಪೇರು. ಓಕೆ ಬಾಪಾಜಿ, ಅಮ್ಮ ಮಾಡೋಣ ಈಗ.
ಓಕೆ, ಬಂದೆ ಮಶ್ರೂಮ್ ಮಂಚೂರಿ ಮಾಡೋಣ ಅಂತ ಅಂದ್ಬಿಟ್ಟು ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಶ್ರೂಮ್ನ ಒಂದು ಅರ್ಧ ಕೆ ಜಿ ಅಷ್ಟು ಆಯ್ತವೆ ಎಲ್ಲ ಸೇರಿ. ಒಂದು ಸ್ವಲ್ಪ ಕ್ಯಾಪ್ಸಿಕಮ್ಮು ಮತ್ತು ಸ್ವಲ್ಪ ಈರುಳ್ಳಿನ ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡಿದ್ದೀನಿ ಈ ಥರ. ಒಂದು ಅರ್ಧ ಕೆ ಜಿ ಆಗೋಷ್ಟು ಮಶ್ರೂಮ್ಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟು ಹಾಕ್ಕೊತಿದ್ದೀನಿ. ಆಯಿತಾ? ಇದು ಕಾರ್ನ್ಫ್ಲೋರು, ಇದನ್ನು ಒಂದು ಆರು ಟೇಬಲ್ ಸ್ಪೂನಷ್ಟು ಹಾಕ್ಕೊತೀನಿ.
ನಾ ಚೆನ್ನ ನಾ ಚೆನ್ನ
ಒಂದು, ಹಾಂ ಏನಪ್ಪಾಜಿ, ಎರಡು,
ನಾ ಚೆನ್ನ ಚೆನ್ನ ನಾ ಚೆನ್ನ ನಾ ನಾ ಚೆನ್ನ
ಮೂರು. ಏನು ನೀ ಚೆನ್ನ ಅಂದರೆ?
ನಾ ಚೆನ್ನ ಅಂತ.
ಒಂದು ನಿಮಿಷ ತಡಿ, ಒಂದು ನಿಮಿಷ ತಡಿ.
ಈ ಶಾರ್ಪ್ ಮಾಡಿದ್ರು ಪೆನ್ಸಿಲ್ಗಳು.
ಹ್ಞೂ, ಬಸ್ ಬಕ್ಸ್. ನಮ್ಮ ನಿಕ್ಕು ಹಾಕ್ತಾನಂತೆ, ನಿಕ್ಕು ಚೆಲ್ತಾನಂತೆ. ಎಲ್ಲಕ್ಕೆ ಚೆಲ್ಲಿಯವ?
ಅದು ಒಳಗೆ.
ಹಾಂ
No, I want to hold it.
ಹಾಂ, ಬೇಗ ಹಾಕು, ಅಣ್ಣಂಗೆ ಲೇಟ್ ಆಯ್ತದೆ, ಟ್ಯೂಷನ್ ಐತೆ.
Wait.
ಹಾಂ, ನಾಲ್ಕು,
In.
ಹ್ಞೂ, ಐದು,
Why you need eight?
ಐದು ಅಂದರೆ ಫೈವ್. ಹಾಂ, ಆರು, ಒಂದು ಆರು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳೋಣ. ಒಂಚೂರು ಒಂದು ಸ್ವಲ್ಪ ಹಾಕ್ತಿದ್ದೀನಿ ಬಿಡು. ಹಾಂ, ಸಾಕು ಸಾಕು,
I want to dip it inside.
Drip ಮಾಡಿಬಿಡ ಅದನ್ನ, ಇದು ಹೊರಗಡೆ ಹೇಳೋಣ. ನಿಕ್ಕೋರು ಮಶ್ರೂಮ್ ಮಂಚೂರಿ ಮಾಡ್ತಾವ್ರಲ್ಲಪ್ಪಾಜಿ.
Hmm.
ಹ್ಞೂ,
ನಾನು ನಾನು
ನಾನೆಲ್ಲೋ ಇಲ್ಲಿ ಪೆಪ್ಪರ್ ಪೌಡ್ರ್ ಇಟ್ಕೊಂಡಿದ್ನಲ್ಲ, ಇಲ್ಲಿ ಇಲ್ಲಿದೆ ಇಲ್ಲಿದೆ.
I don't know. No, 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 no.
ತಡಿ, ಕೊಟ್ಟೆ ಕೊಟ್ಟು ನೀನೇ ಹಾಕೊಂತ ತಡಿ. ಒನ್ ಟೀ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರ್. ಹಾಂ, ತಡಿಯೋ. ಹಾಂ, ಬಿಡಲಿ, ಸಾಕು ಸಾಕು, ಖಾರ ಆಗಿಬಿಡುತ್ತೆ, ನೀವು ತಿಂದೋಯ್ತೀರಿ ಆಮೇಲೆ. ಖಾರ ಜಾಸ್ತಿ ಬೇಕು ಅನ್ನೋರು ಪೆಪ್ಪರ್ ಪೌಡ್ರ್ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ.
Don't. ಇನ್ನ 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 ಒನ್ ಹಂಡ್ರೆಡ್ ಸ್ಪೈಸಿ ಬೇಕಂದ್ರೆ ಹೋಲ್ ಥಿಂಗ್ is bill ಮಾಡ್ಬೇಕಾ?
ಹ್ಞೂ, ಒನ್ ಹಂಡ್ರೆಡ್ ಸ್ಪೈಸಿ ಬೇಕಂದರೆ ಓಲ್ ಓಲ್ ಥಿಂಗ್ನ ಸ್ಪಿಲ್ ಮಾಡಿಬಿಡಿ.
ನಾ ಹಾಕ್ತೀನಿ.
ಹಾಂ, ಉಪ್ಪು ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಅಂತೇಳು. ಉಪ್ಪನ್ನು ರುಚಿಗೆ ಎಷ್ಟು ಬೇಕೋ ಅಷ್ಟು
ಉಪ್ಪನ್ನ ರುಚಿ ಎಷ್ಟು ಬೇಕಷ್ಟು ಹಾಕೊಳ್ಳಿ.
ಹಾಕ್ಕೊಳ್ಳಿ. ಹ್ಞೂ
I want to get my own book.
ಹ್ಞೂ ತಗೋಪ್ಪಾಜಿ.
Sorry.
Okay Chiru. Okay, next ಇಷ್ಟೇ.
My watch. Cool watch.
ಹ್ಞೂ
Mm. Can I mix it?
No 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 ಬೇಡಪ್ಪಾಜಿ, ನೀನು ಮಿಕ್ಸ್ ಮಾಡಿ ಎಲ್ಲ ಬಟ್ಟೆಗೆಲ್ಲ ಮೆತ್ಕೊಂಡ್ಬಿಡ್ತೀಯ ಬಂಗಾರಿ.
But ನಂಗೆ ಸೇಮ್ ಇದೆ. See, see, skin, skin.
ಹ್ಞೂ ಹೌದಪ್ಪಾಜಿ, ಇಬ್ಬರಿಗೂ ಸೇಮ್ ಸೇಮ್.
ಬಟ್ಟೆ ಬಟ್ಟೆ.
ಹ್ಞೂ, ಬಟ್ಟೆ ಬಟ್ಟೆ, skin skin.
But, but mine is blue,
ಹ್ಞೂ
pink, white, white.
ಹ್ಞೂ ಹ್ಞೂ okay.
Down, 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 down.
ಓ ತಡಿ, ಒಂದು ಸರಿ ಸುರಿದ್ಬಿಡ್ಬೇಡ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಬೇಕು.
No, no, no.
ಹಾಂ,
No, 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 no. No, no, no.
ಇವತ್ತು ಮಶ್ರೂಮ್ ಮಂಚೂರಿ ಮಾಡ್ತೀನೋ ಇಲ್ವೋ ಗ್ಯಾರಂಟಿ ಇಲ್ಲ ಫ್ರೆಂಡ್ಸ್.
Oh, the whole Da, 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 da.
ತಡಿ ಹಂಗಿಡ್ಕೋ,
Is, are you making audio?
ಏನು ಓರಿಯೋ ಮಾಡ್ತಿದ್ದೀನಿ.
Then why is like audio?
Pepper powder ಹಾಕಿದ್ದೀನಿ. ಸಾಕು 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 ತಡಿ, ಜಾಸ್ತಿ ಹಾಕ್ಬಿಡ್ಬೇಡ, ನಾನು ಹೇಳ್ತೀನಲ್ಲ ಅವಾಗ ಹಾಕಾಯ್ತಾ.
Then why is there dots on it?
ಹ್ಞೂ ಅದು ಪೆಪ್ಪರ್ ಹಂಗೆ ಕಾಣಿಸ್ತಿದೆ ಬಂಗಾರು.
A pepper. Is it look like audio?
Yes.
This is like you're making audio with mushroom.
ಹ್ಞೂ
ಇವಾಗ ಹಾಕ್ನಾ?
ಹ್ಞೂ ತಡಿ ತಡಿ, ನೋಡು ಬೇಡ ಬೇಡ, ಸಾಕು ಸಾಕು ಸಾಕು, ಇಷ್ಟೇ ಸಾಕು.
ಅಷ್ಟೇನಾ?
ಈ ಮಶ್ರೂಮ್ ಹಾಕಿ ಕಲ್ಸೋದಷ್ಟೇ. ಓ, ಇದಕ್ಕೊಂಚೂರು ಬೇಕಿಂಗ್ ಪೌಡ್ರ್ ಹಾಕಬೇಕು. ತಡಿ ತಡಿ, ಏನು ಹಾಕ್ಬೇಡಿ.
ಬೇಕಿಂಗ್ ಪೌಡರ್.
ಹಾಂ, ಒಂದು ಸ್ವಲ್ಪ ಇದಕ್ಕೆ ಬೇಕಿಂಗ್ ಪೌಡ್ರ್ ಹಾಕ್ಕೊಬೇಕು.
ನಾನೇ ಬೇಕಿಂಗ್ ಪೌಡರ್ ಹಾಕ್ಬೇಕು. ಇಲ್ಲ ನೀನು ಸ್ಪೆಲ್ಲೇ ಮಾಡ್ಬಿಡ್ತೀನ.
ಹ್ಞೂ ಅಪ್ಪಾಜಿ, ಹಾಂ ಹಾಕು, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು, ಟೀ ಸ್ಪೂ ಅರ್ಧ ಟೀ ಸ್ಪೂನ್ ಬೇಡ, ಒಂದು ಕಾಲು ಟೀ ಸ್ಪೂನಷ್ಟು ಹಾಕೋ.
Why this baking powder like?
ಹಾಂ
ಇವಾಗ ಡೋ ಹಂಗಾಯ್ತು ಡೋ.
ಹ್ಞೂ ಡೋ ಅನ್ನಿಲ್ಲ, ಬ್ಯಾಟರ್ ಆಯ್ತು ಅದು.
You will stick to your hand. ಇದು ಮಮ್ಮ ತಿನ್ನೋರ್ ಕೈಯ,
ಎಸ್. ಹ್ಞೂ
ಮಮ್ಮ ತಿನ್ನೋ ಕೈಯಲ್ಲಷ್ಟೇ ಮಿಕ್ಸ್ ಮಿಕ್ಸ್ ಮಾಡ್ತೀಯ.
ಹೌದಪ್ಪಾಜಿ,
ತಿಕ್ಕ ತೊಳೆಯೋರ್ ಕೈಯಲ್ಲಿ ಇರ್ಕತ್ತೆ ಇದೆ. ಹಂಗೆ ಹಂಗ ಹಂಗೆ.
ಸುಮ್ಮನಿರು, ಮರ್ಯಾದೆ ತೆಗಿಬೇಡ, ಹಂಗೆಲ್ಲ ಏನೇನೋ ಮಾತಾಡಿ. ಹ್ಞೂನಪ್ಪಾಜಿ. ಓಕೆ, ಆಯಿತು, ಇಷ್ಟೇ ಕಲ್ಸ್ಕೊಂಬಿಟ್ಟು.
ಮಮ್ಮಿ ಏನಾದ್ರು ಮಿಕ್ಸ್ ಮಾಡಕ್ಕೆ ಲೆಟ್ ಮಾಡ್ತಿಲ್ಲ ಅಂದ್ರೆ ಇದು ಅಂಟ್ಕೊ ಬರುತ್ತಾ?
ಹ್ಞೂ ಹ್ಞೂನಪ್ಪಾಜಿ, ನಿನ್ನ ವಾಚ್ಗೆಲ್ಲ ಅಂಟ್ಕೊಂಡ್ಬಿಡುತ್ತೆ ಬ್ಯಾಟರ್, ಅದಕ್ಕೆ. ಈಗ ಮಶ್ರೂಮ್ ಹಾಕ್ಕೊಂಬಿಟ್ಟು ಕಲ್ಸ್ಕೊಳೋದು. ಹ್ಞೂ ಹಾಕು, ಎಲ್ಲ ಹಾಕು, ಎಲ್ಲ ಹಾಕು.
Now I will going to mix it. I am mixing it now.
Yes.
Ready? After mixing, close ಮಾಡಿದೆ, I will shake ಮಾಡಿದೆ.
ಹ್ಞೂ ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಬೇಕು.
I'm putting some, okay, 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 okay.
ಇಲ್ಲಿಗೆ ಹಾಕ್ಬೇಡಪ್ಪಾಜಿ, ಖಾರ ಆಗ್ಬಿಡುತ್ತೆ ಆಮೇಲೆ. ನೋಡಿ ನಿಂಗೆ ಖಾರ ಆಗೋದು.
ಚಿರು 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 ತಿಂತಾನೆ ಖಾರ ಜನವ.
ಹ್ಞೂ
ನಾ ತಿನ್ನೋದೇ ಇಲ್ಲ. ನಾ ನಾ ಜೀರಿಗೆ ಬೇಕು, ಜೀರಿಗೆ ಬೇಕಂತ ಅಂತನ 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 ನಾ ಕಿಚ್ತಿನ.
ಹ್ಞೂ ಹ್ಞೂ ಹ್ಞೂ
ಸೀ ಮಮ್ಮಿ ಎಷ್ಟು ಹಾಕಂಡೆ ಸೊ ಚಲ್ತೀನಿ ಇಷ್ಟೊಂದು ಹಾಕ್ಲಿ.
ಹ್ಞೂ
ಓಕೆ.
ಎಷ್ಟು ಮಾತಾಡ್ತಾವ ನೋಡಿ. ನಿಕ್ಕು, ಮಮ್ಮಿ ಆಫೀಸ್ಗೆ ಹೋಯ್ತಲ್ಲ, ಅವಾಗ ಏನು ಮಾಡಿ ನೀನು?
ಮ ಪಪ್ಪ ಮಮ್ಮ ಕೈಯಲ್ಲಿ ಪಪ್ಪ ಮಮ್ಮು.
ಪಪ್ಪ ಮಮ್ಮ ತಿನ್ನಿಸ್ಕೊಡುತ್ತಾ?
ಹ್ಞೂ.
ಆಮೇಲೆ
ಆಮೇಲೆ ನಾ ಗೇಮ್ ನೋಡ್ತೀನಿ.
ಆಮೇಲೆ ಗೇಮ್ ಆಡ್ತಾನಂತೆ. ಆಮೇಲೆ ಏನ್ತ್ರಲ್ಲ ಆಡಿ ಗೇಮ್ನ? ಪೆಪ್ಪರ್ ಪೌಡ್ರೆಲ್ಲ ಹೋಯ್ತಾ ಇದೆ ಕೆಳಗಡೆ. ಗೇಮ್ ಏನ್ತ್ರಲ್ಲ ಆಡಿ?
X box.
ಹ್ಞೂ ಆಮೇಲೆ
ಆಮೇಲೆ ನಾ ತಿಂತೀನಿ ಏನು ಹಿಂಗೆ ಮಾರಿ ಹಂಗೆ ಮಾರಿ ಹಂಗೆ ಮಾರಿ ಹಂಗೆ ಮಾರಿ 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 ಮಾರಿ.
ಹ್ಞೂ
Where's the tissue?
ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ಬೇಕು. ಇಲ್ಲೇ ಇದೆ ನಮ್ಮ ಮನೆಯಿಂದ ಒಂದು ಐದು ಮೈಲ್ ಇದೆ.
Where's the tissue?
ಐದು ಮೈಲ್ ಅಲ್ಲ, ಐದು ನಿಮಿಷ ಅಷ್ಟೇ. ಅಡ್ಮಿಷನ್ ಮಾಡಿಸ್ಬಿಟ್ಟು ಸ್ಕೂಲ್ಗೆ ಕಳಿಸ್ಬೇಕು ಆಗಸ್ಟಿಂದ.
Where's the tissue paper?
ಏನಪ್ಪಾಜಿ?
Where's the tissue paper to clean this?
ನಾನು ಕ್ಲೀನ್ ಮಾಡ್ತೀನಿ ಬಿಡು, ನೀ ಏನು ಮಾಡಬೇಡ. ಓಕೆ, ವೆಯ್ಟ್ ವೆಯ್ಟ್, ಏನು ಹಾಕ್ಬೇಡ ಇರು. ವೆಯ್ಟ್, ಎಲ್ಲ ನೀರು ಬಿಟ್ಕೊಂಬಿಡುತ್ತೆ ಅದು, ಸುಮ್ಮನಿರು, ಹಾಕ್ಬೇಡ.
Okay, flood ಆಗುತ್ತಾ ಮನೆ ಹಿಂಗೆ?
ಹ್ಞೂ ನೀರು ಬಿಟ್ಟು ನೀರು ನೀರು ಬಿಟ್ಕೊಂಡ್ರೆ ಫ್ಲಡ್ ಆಗ್ಬಿಡುತ್ತೆ ಹೌದು,
But ಸ್ವಲ್ಪ ಇದೆ ಬರೀ.
ಅದೇ ಫ್ಲಡ್ ಆಗ್ಬಿಡುತ್ತೆ. ಎಷ್ಟು ಮಾತಾಡ್ತಾನೆ ಗೊತ್ತಾ ಫ್ರೆಂಡ್ಸ್, ಈ ಮಾತಾಡಿ ಮಾತಾಡಿ ಸಾಕಾಯ್ತದೆ.
Then I then ಮತ್ತೆ ಚಲ್ತೀನಿ, ಫ್ಲಡ್ ಆಗುತ್ತಂತ ಚಲ್ದೆ.
ಹ್ಞೂ ಬಟ್ಟೆಗೆ ಚೆಲ್ಕಂತೀಯ. ಆಯಿತು, ಇಷ್ಟೇ. ಇವಾಗ ಎಣ್ಣೆಗೆ ಬಿಟ್ಕೊಳೋದು.
ಇವಾಗ ಎಣ್ಣೆ ಬೀಳ್ಕನ್ನೋದು, ಇವಾಗ ಎಣ್ಣೆ ಬೀಳ್ಕನ್ನೋದು, ಇವಾಗ ಎಲ್ಲಿ ಬೀಳ್ತು?
ನೀ ಹ್ಞೂ
ಅವಳು ಲಾ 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 ಲಾ.
ಹ್ಞೂ ಬಿಡಪ್ಪಾಜಿ, ಎಲ್ಲ ಎಣ್ಣೆ ಇಡ್ತೀನಿ ಕಾಯಕ್ಕೆ. ಅಯ್ಯೋ,
Bless you.
Thank you ಬಂಗಾರಿ.
ಟಪ್ ಟಪ್ ಅಂದ್ರೆ ನನ್ನ ಕೈಗೆ ಆಗುತ್ತೆ ಹಿಂಗೆ. ಆಗ ವಾಚ್ ವಾಚ್
ಹ್ಞೂ ಕೆಟ್ಟೋಗ್ಬಿಡುತ್ತೆ ಆಮೇಲೆ ವಾಚು ಅಷ್ಟೇ. ಆಮೇಲೆ ಏನು ಮಾಡ್ತೀಯ, ಏನು ಹಾಕ್ಕೊಂಬಿಟ್ಟು ಅಷ್ಟೇ, ಎಣ್ಣೆಗೆ ಹಾಕ್ಕೊಳೋದು ಇವಾಗ.
ಆಗ ಹ್ಮ್ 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 ಹಂಗೈತೆ ನಾ
ಹ್ಞೂ
ಚುಟ್ಟುವುದು. Out, out, out.
ಆರ್ತವೆ, ಸಿಡಿತವೆ ಎಣ್ಣೆ ಸಣ್ಣ ಸಣ್ಣಕ್ಕೆ.
Out, out, out. Out, out, out.
ಬರೀ ನಾಟಕ.
Out, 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 out.
ಹ್ಞೂ
ಫೈರ್ ಕಾಣಿಸುತ್ತಾ ಇಲ್ಲಿ. ಮಮ್ಮಿ ಮಮ್ಮಿ ಮಮ್ಮಿ, ಬೇಗ ಬೇಗ ಬೇಗ.
ಓ
ಐಸ್ ಕ್ರೀಮ್ ಐಸ್ ಕ್ರೀಮ್ ತಗೊಳಕ್ಕೆ ಟೂ ಡಾಲರ್ಸ್ ಆನ್ಲೈನ್ ಅಲ್ಲೂ ಮಾಡ್ಬೋದು.
ಹೌದಾ?
ಹೌದು, ಆಮೇಲೆ ಆನ್ಲೈನ್ ಅಲ್ಲಿ ಮಾಡ್ಲಿಲ್ಲ ಅಂದ್ರೆ ನಾ- ನೀನ್ ನೀನ್ ಮತ್ತೆ ಮನೆ
ಮಮ್ಮಿ ಮಮ್ಮಿ, ನಾಳೆ ನಾಳೆ ಆನ್ ಮಾಡಿದಾಗ ಫೈರ್ ಕಾಣಿಸುತ್ತೆ. ಫೈರು ಅವ ಸೀದೋಗಿರುತ್ತೆ ಇಲ್ಲಿ, ಸೀದೋಗಿರುತ್ತ.
ಹ್ಞೂ ಹ್ಞೂ ಹ್ಞೂನಪ್ಪಾಜಿ. ಇಷ್ಟೇ ಫ್ರೆಂಡ್ಸ್, ಏನಿಲ್ಲ, ಮೀಡಿಯಮ್ ಟು ಲೋ ಹೀಟಲ್ಲಿ ಇಟ್ಕೊಂಬಿಟ್ಟು ಚೆನ್ನಾಗಿ ಬೇಯಿಸ್ಕೊಬೇಕು. ಮಶ್ರೂಮ್ ಎಲ್ಲ
Please like ಮಾಡಿ.
ಇಷ್ಟಿದಾವೆ, ಇವೆಲ್ಲ ಬೇಯಿಸ್ಕೊಂಬಿಟ್ಟು ಸಿಗ್ತೀನಿ.
Oh no no.
ಇಲ್ಲಾಂದರೆ ನನ್ನ ಮಕ್ಕಳು ಮಾಡೋಕ್ಕೆ ಬಿಡಲ್ಲ, ಈಗ ಬೇಗ ಮಾತಾಡ್ತಾನೆ ಇರ್ತಾರೆ ಮಾತಾಡ್ತಾನೆ ಇರ್ತಾರೆ. ಅದಕ್ಕೆ ಹೂ ಏನು ಇವನು ಬಂಗಾರಿ
Mummy, why you always make video?
Video ಯಾಕೆ ಮಾಡ್ತೀವಿ ಅಂತ ಅಂದರೆ ಎಂಟರ್ಟೈನ್ ಮಾಡೋದಕ್ಕೆ, ಪೀಪಲ್ನ ಪೀಪಲ್ನ entertain ಮಾಡೋಕ್ಕೆ.
Mummy, thousand hundred thousand subscribers ಬಂದ್ಮೇಲೆ ಯೂಟ್ಯೂಬ್ ಪ್ಲೇ ಬಟನ್ ತಗೋತೀಯ?
ತೌಸಂಡ್ ಸಬ್ಸ್ಕ್ರೈಬರ್ ಬಂದಮೇಲೆ ಅಪ್ಪಾಜಿ, ಒಂದು ಲಕ್ಷ ಸಬ್ಸ್ಕ್ರೈಬರ್ ಬರಬೇಕು, YouTube play button ಬರ್ಬೇಕಣ್ಣ.
Mummy mummy mummy, ಏನ ಮಮ್ಮಿ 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 ಮಮ್ಮಿ, ಏನ ವಿಡಿಯೋ ಮಾಡ್ತೀರಿ ಅಂದ್ರೆ ಮನಿ ಬರ್ಬೇಕಂತನಾ?
ಹೇಗೆ ಮಾಡ್ತಾರೆ?
ಹ್ಞೂನಪ್ಪಾಜಿ, ಮನಿನೂ ಬರುತ್ತೆ.
ತೌಸಂಡ್ ತೌಸಂಡ್ ಜೊತೆಗೆ ಸ್ಟೇರಿಂಗ್ ಬಿಲ್ ತಕೊಂಡು ನಂಗೆ ಒತ್ತ ಕಂಟ್ರೋಲ್ ಅವಾಗ ಕನೆಕ್ಟ್ ಮಾಡಿ.
ಓಕೆ ಬಂಗಾರಿ, ತೌಸಂಡ್ ತೌಸಂಡ್ ಬಂದಮೇಲೆ ಆಯಿತು. ತೌಸಂಡ್ ತೌಸಂಡ್ ಬಂದಮೇಲೆ ಯೂಟ್ಯೂಬಿಂದ ನಿಕ್ಕು ಚಿರುಗೆ ಸ್ಟೇರಿಂಗ್ ವೀಲ್ ತಕ್ಕೊಡ್ಬೇಕಂತೆ. ಆಯ್ತಪ್ಪಾಜಿ, ತಕೊಡ್ತೀನಿ
ನೆಕ್ಸ್ಟ್
ಆಮೇಲೆ ತಂದು ಬೇಕು ನಮ್ಗೆ ಮಮ್ಮಿ.
ಆಯಿತಾ?
ಮತ್ತೆ ಫುಲ್ ಗೋಲ್ಡ್
ಇಲ್ಲಿ ಬಾ ನೀನು.
ನೆಕ್ಸ್ಟ್ ಟೈಮ್ ಟೇಬಲ್ ಎತ್ತಿದಾಗ ನಾನು ಕೆಳಗೆ ಕಾರ್ಪೆಟ್ ಅಲ್ಲಿ ಇಟ್ಬಿಟ್ಟೆ.
ಮತ್ತೆ ಗೋಲ್ಡ್ ಮತ್ತೆ ಸಿಲ್ವರ್ ಇದೆ.
ನಾನು ಅನ್ನೋದು ಕೆಳಗೆ ಇಟ್ಬಿಟ್ಟು ನಾನು ಡ್ರೈವ್ ಮಾಡ್ತೀನಿ. ಆಗ ನೀವು ಬರಾಗ ನಾ ಮತ್ತೆ ಇಡ್ತೀನಿ.
ನೋ ಮಮ್ಮಿ,
ಹ್ಞೂ ಆಮೇಲೆ ಎಲ್ಲ ಕಮೆಂಟ್ ಹಾಕ್ತಾರೆ ನೋಡಿ, ಎಣ್ಣೆ ಹತ್ರ ಎಲ್ಲ ಮಕ್ಕಳುಗಳು ನಿನ್ಸ್ಕೊಂಡು ಮಾಡ್ತಿದ್ದೀರಿ ಅಂತ ಅಂದ್ಬಿಟ್ಟು.
ಮತ್ತೆ
ದೂರ ನಡೀರವ.
ಮಮ್ಮಿ, ಸಿ, ನಿಂಗೆ ಏನು ಹೇಳ್ತೀನಿ, ಡಿಫ್ರೆಂಟ್ ಕೈಂಡ್ಸ್ ಆಫ್ ಕಲರ್ಗಳಿದಾವೆ.
ಹಾಂ, ಏನ್ರಲ್ಲಿ?
ಒಂದು ಗೋಲ್ಡ್ ಕಲರ್ ಇದೆ ಪ್ಲೇ ಬಟನ್, ಆಮೇಲೆ ಸಿಲ್ವರ್ ಕಲರ್ ಇದೆ, ಆಮೇಲೆ YouTube go diamond play button.
ಹ್ಞೂ S Chinu, ನಮಗೆ ನೆಕ್ಸ್ಟ್ ಏನಾದರೂ ಬಂದರೆ ಒಂದು ಲಕ್ಷ ಸಬ್ಸ್ಕ್ರೈಬರ್ ಬೇಕು ಬಂಗಾರಿ. ನಮಗೆ ಸಿಲ್ವರ್ ಬಟನ್ ಬರಬೇಕು ಅಂದರೆ ನಮ್ಗೆ ನಮ್ಮ ಗೋಲ್ಡ್
No, ನಂಗೆ ಗೋಲ್ಡ್ ಮತ್ತೆ ಡೈಮಂಡ್ ಡೈಮಂಡ್ ಕಲರ್.
ಡೈಮಂಡ್ ತಗೊಳ್ಳೋಣ. ಆಯ್ತಪ್ಪಾಜಿ. ನೋಡಿ ಫ್ರೆಂಡ್ಸ್, ನಾವು ಡೈಮಂಡ್ ಏನೋ ಪ್ಲೇ ಬಟನ್ ತಗೋಬೇಕಂತ ಯೂಟ್ಯೂಬಲ್ಲಿ ಮೂರು ತಗೋತೀವಿ.
ಮೂರು ತಗಮ್ಮ.
ಅದು ಫಸ್ಟು ಸಿಲ್ವರ್ ತಗೋವ, ಆಮೇಲೆ ಬೇರೆವು, ಆಯ್ತಾ?
ಆಮೇಲೆ ನಾನು ಹ್ಯಾಂಗ್ ಮಾಡಮ್ಮ ನೋಡಕ್ಕೆ?
ಹ್ಞೂ ಆಯ್ತಪ್ಪಾಜಿ.
ಬಟ್ ಶೆಲ್ಫ್
ಎಷ್ಟು ಆಸೆ ಇದೆ ನೋಡಿ ಫ್ರೆಂಡ್ಸ್ ನನ್ನ ಮಗನಿಗೆ, ಚಿರುಗೆ.
ಬಟ್ ನಂಗೆ ಶೆಲ್ಫ್ ಬೇಕು ಅಲ್ಲಿ ಇದು ಹಾಕೋಕೆ, ಡೈಮಂಡ್.
ಫಸ್ಟ್ ಬರಲಿ, ಫಸ್ಟ್ ಬರಲಿ ಇರವ, ಆಮೇಲೆ ಹಾಕೊಳವ ತಂದು ತರ್ಸ್ಕೊಂಡು.
ಏನಂದ್ರೆ ಅದೇನು ಯೂಸೇ ಇಲ್ವನ?
ಹ್ಞೂ
ಮಮ್ಮಿ, ಫುಲ್ ಬಂದ್ಮೇಲೆ ಫುಲ್ ಬಂದ್ಮೇಲೆ ಮುಗಿ ಮುಗೀತಾ ವಿಡಿಯೋಗಳು ಮಾಡುತ್ತಾ ಆಮೇಲೆ?
ಹ್ಞೂ ಇಲ್ಲ, ಬಂದಮೇಲೂ ಮಾಡ್ತಾ ಇರಬೇಕು ವೀಡಿಯೋಗಳನ್ನ.
ಆಮೇಲೆ ಎಂತ ಬರುತ್ತಾ?
ಆಯಿತು ಫ್ರೆಂಡ್ಸ್, ಎಲ್ಲ ಕರ್ಕೊಂಡೆ. ಅದರಲ್ಲಿ ಒಂದು ಕಾಲು ಭಾಗ ಖಾಲಿಯಾಗಿದ್ದಾವೆ, ಕರಿತಾ ಕರಿತಾನೆ ತಿನ್ಕೊತಾವ್ರೆ.
ಹ್ಮ್
ಸೊ ಒಂದಿಷ್ಟಿದ್ದಾವೆ. ಈಗ ಇವಕ್ಕೆ ಮಂಚೂರಿ ಮಾಡ್ತೀನಿ. ಇವನ್ನ ಅಲ್ಲಿ ಕೆಚಪ್ ಹಾಕ್ಕೊಂಡು ಹಚ್ಕೊಂಡು ಹಚ್ಕೊಂಡು ತಿನ್ಕೊಂಬಿಡ್ತಾವ್ರೆ ಹಂಗೇನೆ.
ಹ್ಮ್ ಇಲ್ಲಿ ಕೆಚಪ್ ಹಾಕಿದ್ದೀನಿ.
ಎಷ್ಟು ಉಳ್ಕೊಂತವೆ, ಒಂದಿಷ್ಟು ಉಳ್ಕೊಂತವೇನೋ ಅವಾಗಷ್ಟರಲ್ಲಿ ಒಂದಿಷ್ಟಕ್ಕೆ ಈಗ ಮಂಚೂರಿನ ಮಾಡ್ತೀನಿ ಆಯಿತಾ.
ಎಷ್ಟನ್ನ ಸಾಕು.
ಇವಾಗ ಮಂಚೂರಿ ಮಾಡ್ಕೊಳೋದಕ್ಕೆ ಫಸ್ಟು ಒಂದು ದೊಡ್ಡ ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಬೇಕು. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆ ಹಾಕ್ಕೊತಿದ್ದೀನಿ. ಬೆಣ್ಣೆ ಕರ್ಗಿದ್ಮೇಲೆ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಬೇಕು. ಮಿನ್ಸ್ಡ್ ಗಾರ್ಲಿಕ್, ಸ್ವಲ್ಪ ಶುಂಠಿ, ಶುಂಠಿನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಇಲ್ಲಿ ನನ್ನ ಮಕ್ಕಳು ತಿನ್ನಲ್ಲ ಅಂದ್ಬಿಟ್ಟು ಸ್ವಲ್ಪ ದಪ್ಪನಾಗೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದೆರಡು ಮೆಣಸಿನ್ಕಾಯಿನ ಉದ್ದುದ್ದ ಕಟ್ ಮಾಡ್ಕೊಂಡು ಹಾಕ್ಕೊತಿದ್ದೀನಿ. ಇವು ಖಾರ ಇಲ್ಲ, ನಿಮಗೆ ಖಾರ ಏನಾದರೂ ಬೇಕು ಅಂದರೆ ಖಾರದ ಮೆಣಸಿನ್ಕಾಯಿ ಹಾಕ್ಕೊಂಬಿಟ್ಟು ಮಾಡ್ಕೊಬೋದು. ಹಾಕ್ಕೊಂಬಿಟ್ಟು ಜಸ್ಟು ಒಂದೇ ಒಂದು ನಿಮಿಷ ಚೆನ್ನಾಗಿ ಹುರ್ಕೊಬೇಕು. ಒಂದು ನಿಮಿಷ ಚೆನ್ನಾಗಿ ಹುರ್ಕೊಂಡಾದಮೇಲೆ ಇಲ್ಲಿ ಒಂದು ಕ್ಯಾಪ್ಸಿಕಮ್ಮು ಮತ್ತು ಒಂದಿಷ್ಟು ದಪ್ಪ ಈರುಳ್ಳಿನ ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನ ಹಾಕ್ಕೊತಿದ್ದೀನಿ. ಹಾಕ್ಕೊಂಬಿಟ್ಟು ಜಸ್ಟ್ ಒಂದೇ ಒಂದು ನಿಮಿಷ ಸಾಟ್ ಮಾಡ್ಕೊಬೇಕು. ಒಂದು ನಿಮಿಷ ಎಲ್ಲ ಚೆನ್ನಾಗಿ ಹುರ್ಕೊಂಬಿಟ್ಟು ಇಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ವಿನೆ ವಿನೆಗರ್ನ ಹಾಕ್ಕೊತಿದ್ದೀನಿ. ಒಂದೆರಡು ಟೀ ಸ್ಪೂನಷ್ಟು soya sauce, chilli sauce ಒಂದು ಟೇಬಲ್ ಸ್ಪೂನ್ ಆಗೋಷ್ಟು, ಟೊಮೆಟೊ ಸಾಸ್ ಒಂದು ಟೇಬಲ್ ಸ್ಪೂನಷ್ಟು, ಒಂದು ಟೀ ಸ್ಪೂನಷ್ಟು ಸೆಜ್ವಾನ್ ಚಟ್ನಿನ ಹಾಕ್ಕೊತಿದ್ದೀನಿ. ಇದು ಆಪ್ಷನಲ್ಲು, ಬೇಕಂದ್ರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ಹಾಕ್ಕೊಂಬಿಟ್ಟು ಜಸ್ಟ್ ಒಂದು ತರ್ಟಿ ಸೆಕೆಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಿಮಗೇನಾದರೂ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕು ಅಂದರೆ ಒಂದು ಒಂದು ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಬಿಟ್ಟು ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ನೀರು ಹಾಕ್ಕೊಂಬಿಟ್ಟು ಕಲಿಸ್ಕೊಂಡು ಇವಾಗ ಹಾಕ್ಕೊಬೇಕು. ಹಾಕ್ಕೊಂಡು ಒಂದು ಚೆನ್ನಾಗೆಲ್ಲ ಮಳ್ಸ್ಕೊಬೇಕು. ನಾನಿವಾಗ ಡ್ರೈಯಾಗೆ ಮಾಡ್ಕೊತಿರೋದ್ರಿಂದ ಏನೂ ಹಾಕ್ಕೊತಿಲ್ಲ, ಹಾಗೆ ಮಾಡ್ಕೊತಿದ್ದೀನಿ. ನೋಡಿ, ಚೆನ್ನಾಗೆಲ್ಲ ಒಂದು ಸರಿ ಮಿಕ್ಸ್ ಮಾಡ್ಕೊಂಬಿಟ್ಟು ಮಶ್ರೂಮ್ನ ಕರ್ಕೊಂಡು ಇಟ್ಕೊಂಡಿದ್ವಲ್ಲ ಅವನ್ನ ಹಾಕ್ಕೊಬೇಕು. ಇಷ್ಟೇ ಉಳ್ಕೊಂಡಿರೋವು ನನ್ನ ಮಕ್ಕಳೆಲ್ಲ ತಿನ್ಕೊಂಬಿಟ್ರು ಮಾಡಬೇಕಾದ್ರೇ. ಅದಕ್ಕೆ ಸ್ವಲ್ಪ ಕ್ಯಾಪ್ಸಿಕಮ್ ಜಾಸ್ತಿ ಹಾಕ್ಕೊಂಡೆ ನಾನು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಅವು ಬ್ರೌನ್ ಮಶ್ರೂಮ್ ಅಲ್ಲ, ಅದಕ್ಕೆ ಒಂದು ಸ್ವಲ್ಪ ಕಪ್ಪು ಕಾಣಿಸ್ತಿದ್ದಾವೆ. ವೈಟ್ ಮಶ್ರೂಮ್ ಆಗಿದ್ದರೆ ರೆಡ್ ಕಲರ್ ಕಾಣಿಸ್ತಿತ್ತು.
ಸೊ ಇಷ್ಟೇ. ಇವಾಗ ಟೇಸ್ಟ್ ಮಾಡ್ಕೊಂಬಿಟ್ಟು ಉಪ್ಪು ಸರಿ ಇದೆಯಾ ಅಂತ ಒಂದ್ಸರಿ ನೋಡ್ಕೊಳ್ಳಿ. ಉಪ್ಪು ಬೇಕು ಅಂದರೆ ಸ್ವಲ್ಪ ಉಪ್ಪು ಉದುರಿಸ್ಕೊಬೋದು ಮೇಲ್ಗಡೆ.
ಆಯ್ತು ಮಮ್ಮಿ, ಬೇಗ ಬಾ. I'm hungry. Hungry, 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 hungry.
ಆಯ್ತು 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 ಆಯ್ತು, stop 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 Stop. ಆಯಿತು
Hungry, hippo, hungry, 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 hippo, hungry, hippo, hungry.
ಆಯಿತು. ನಿಕ್ಕು ನಿಕ್ಕು, ಓಹೋ, ಹಂಗ್ರಿ ಹಿಪ್ಪೋ ನಾ ನಿಕ್ಕು. ಹಾಂ ತಡ್ರಿ, ಫೋರ್ಕ್ ತೊಗೊಂಬರ್ತೀನಿ.
Mm.
ಚೆನ್ನಾಗಿದಾವ
Mm.
ನಿಕ್ಕು? ಹೆಂಗಿದಾವು?
Come ಕಮೆಂಟ್ ಮಾಡಿ ಹೆಂಗಿದಾವಂತ.
ಹ್ಞೂ
ನೀವು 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 ಮಾಡಿದ್ಮೇಲೆ ಕಮೆಂಟ್ ಮಾಡಿ ಚೆನ್ನಾಗಿದೆ ಅಂತ.
ಅವ್ರು ಮಾಡಿಬಿಟ್ಟು ಹೆಂಗೆ ಮಾಡಿ ಹೆಂಗಿದಾವೆ ಹೆಂಗೆ ಬಂತು ಅಂತ ಕಮೆಂಟ್ ಮಾಡಬೇಕಾ?
ಹ್ಞೂ.
Okay.
I'm tasting with, I want to taste with that.
ಏನು ಇದು ಕ್ಯಾಪ್ಸಿಕಮ್ನ
Hmm. ಅದ್ ಜೊತೆನೆ.
ಇಷ್ಟೇ.
So,
ನಾವಾಗ ಇದನ್ನೆಲ್ಲ ತಿಂದು ಖಾಲಿ ಮಾಡ್ತೀವಿ. ಇದು ತಿಂದು ನೆಕ್ಸ್ಟು ಸ್ವಲ್ಪ chapati ಮತ್ತು ಬೆಂಡೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ.
I ate onion. I ate onion. I ate onion.
ಈ ಕಡೆ ಬಪ್ಪಾಜಿ ಸ್ವಲ್ಪ
Yeah, I ate onion.
ಪಲ್ಯ ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡ್ಬಿಟ್ಟು ನಾಳೆ ತೊಗೊಂಡೋಗೋದಕ್ಕೆ ಈಸಿ ಆಯ್ತು ಸ್ಕೂಲಿಗೆ, ನನಗೆ, ಕುಮಾರ್ಗೆ, ಎಲ್ಲರಿಗೂ.
Hmm? Let me check the time. Check. See, look at the time.
so ಈ ವಿಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀವಿ ಫ್ರೆಂಡ್ಸ್. ಇಷ್ಟೇ, ಲೇಟ್ ಆಗಿಬಿಡುತ್ತಲ್ವ, ನಾನು ವೀಡಿಯೋ ಎಡಿಟ್ ಮಾಡೋಕ್ಕೂ ಟೈಮ್ ಆಗಲ್ಲ.
So you're putting the wrong way. You you put in the you put it here.
so ಅದಕ್ಕೆ ಸ್ವಲ್ಪ ಬೇಗ ಎಂಡ್ ಮಾಡ್ತಿದ್ದೀನಿ. ಓಕೆ, ಈ ವಿಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ.
ಇಷ್ಟ ಆಗಿದ್ರೆ
ಇಷ್ಟ ಆಗಿದ್ರೆ ಪ್ಲೀಸ್
ಇಷ್ಟ ಆಗಿದ್ರೆ ಪ್ಲೀಸ್
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದೆ
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.
ಅಲ್ಲಿ ತನಕ ಬಾಯ್ ಬಾಯ್.
bye bye, take care, I love you.
<laughs>